ಹಾ.
ನಂತರ ನನಗೆ ಈ ಕೃಷಿ ಅಂದ್ರೆ ಇಲ್ಲಿ ನಮ್ಮ ಶಿವಶಂಕರಾಯರೊಬ್ಬರು ಇದ್ರು, ಅವರು ಕೃಷಿಯಲ್ಲಿ ಪ್ರಗತಿ ಬರೈತೆ ಅಂತ ಹೇಳಿದವರು, ತುಂಬಾ ನಾಲೆಜ್ ಇತ್ತು ಅವರಿಗೆ.
ಹಾ. ಹಾ.
ಅವರು ನನ್ನನ್ನು ತುಂಬಾ ಸಂಪರ್ಕದಲ್ಲಿದ್ದರು. ರೋಗ ಬಂದ ನಂತರ ಮದ್ದು ತೆಗೆಯುವುದಕ್ಕಿಂತ ರೋಗ ಮರೋ ಬರದೇ ಇರುವ ಹಾಗೆ ನಿರೋಧಕವನ್ನು ತಗೊಳ್ಳುವುದು ಅತ್ಯಂತ ಸೂಕ್ತ ಅಥವಾ ಒಂದು ಬುದ್ಧಿವಂತಿಕೆ.
ಹಾ. ಹೌದು ಹೌದು, ಇದು ಹಾಗೆ ಕೆಲಸ ಮಾಡ್ತದೆ.
ಹಾಗೆ ಕೆಲಸ ನಾವು ಬೀಜ ಹಾಕಿದ ಕೂಡಲೇ ಒಂದೆರಡು ಟ್ಯಾಪ್ ನೀರು ಹಾಕ್ಲೇಬೇಕು. ನೋಡಿ, ಇದೊಂದು ಅದಷ್ಟಕ್ಕೆ ಬೀಜ ಬಿದ್ದು ಹೋಗುವಂಥದ್ದು ಪಪ್ಪಾಯಿ.
ಹಾ ಹಾ. ಹಾ.
ನೋಡಿ, ಇದು ಪಪ್ಪಾಯಿ ಒಂದು ಇದೆ, ಅದರಷ್ಟೇ ಅದಕ್ಕೆ ಇದಕ್ಕೆ ರೋಗ ಹೂಜಿಯನ್ನು ಕಂಟ್ರೋಲ್ ಇದರೊಳಗೆ ಎಲ್ಲ ಆಕರ್ಷಣೆ ಮಾಡಿಕೊಂಡಿದೆ ಕೇವಲ ಒಂದು ತಿಂಗಳಲ್ಲಿ.
ಅಷ್ಟು ಬರುದು. ಹಾ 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 ಅಲ್ಲ, ಅದನ್ನು ತಿನ್ಕೊಂಡು ಖಾಲಿ ಮಾಡ್ತಾ ಇರ್ತದೆ.
ಈಗ ಒಂದು ಎಂಟು ದಿವಸ ಅಂತ ಈ ಕೆಂಪು ಇರುವೆ ಬಂತು.
ಹಾ.
ಇದನ್ನೆಲ್ಲ ಇದೆ. ಇದು ನಮ್ಮ ಇವರು ಉತ್ತರ ಕನ್ನಡದ ಉತ್ತರ ಉತ್ತರ ಭಾರತದ ನಮ್ಮ ಯು ಪಿ ಮತ್ತು ಬಿಹಾರದ ಕೂಲಿ ಆಳುಗಳಿದ್ದಾರೆ.
ಹಾ.
ಅವರು ತುಂಬಾ ಇಂಟ್ರೆಸ್ಟ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ, ಬಾರಿ ಖುಷಿ.
ಸರ್ ನಮಸ್ತೆ,
ಹಾ ನಮಸ್ತೆ ಶಿವಪ್ರಸಾದ್ ಅವರು.
ಹೇಗಿದ್ದೀರಿ?
ಹಾ ಚೆನ್ನಾಗಿದೆ.
ಹಾ.
ನೋಡಿ, ಇದು ಹೀರೆ.
ಹ್ಮ್. ಹಾ.
ಇದರ ಮೊದಲು ನಾನು ನವೆಂಬರ್ ಕೊನೆಯ ವಾರದಲ್ಲಿ ಒಂದು ಇಂಥದ್ದೇ ಒಂದು ಸೆಟ್ ಮಾಡಿದೆ, ಇದಕ್ಕೆ ಹಾಕಿದ್ದೆ ನಾನು.
ಹಾ.
ಒಂದೆರಡು ತಿಂಗಳು ಜನವರಿವರೆಗೂ ನನಗೆ ಅದು ಫೀಲ್ಡ್ ಸಿಕ್ಕಿತ್ತು. ಜನವರಿ ಸಂಪೂರ್ಣ ಅಲಿಸಿ ಹಾಕಿ ಮತ್ತೆ ಜನವರಿಯಲ್ಲಿ ಕೊನೆಯ ವಾರ ಅದರಲ್ಲಿ ಈ ಬೀಜ ಹಾಕಿದೆ ನಾನು.
ಹಾ.
ಫೆಬ್ರವರಿ ಫಸ್ಟ್ ವೀಕಲ್ಲಿ ಹಾಕಿದೆ.
ಹ್ಮ್.
ಸುಮಾರು ಕೊಯ್ಲು ಆಯ್ತು ಇದರದ್ದು. ನೋಡಿ, ಹಾ ಪರವಾಗಿಲ್ಲ, ಚೆನ್ನಾಗಿ ಬರ್ತದೆ.
ಹೇಗೆ ಸಿಗ್ತದಾ? ಇದನ್ನು ಕೂಡ ಸಿಮೆಂಟ್ ಗೋಣಿಗಳಲ್ಲಿ, ಅಲ್ಟ್ರಾಟೆಕ್ ಸಿಮೆಂಟ್.
ಇದು ಕೂಡ ಸಿಮೆಂಟ್ ಗೋಣಿಯಲ್ಲಿ ಅದು. ಮತ್ತೆ ಇನ್ನೂ ಕೂಡ ನೋಡಿ, ಇಲ್ಲಿ ತುಂಬಾ ಆಲೋಚನೆ ಮಾಡಿ ನೀವು, ತುಂಬಾ ಚಿಕ್ಕ ಸ್ಪೇಸ್ ಅಲ್ಲಿ ಎರಡು ರೋಗಗಳು ಬಂದಿದೆ ನೋಡಿ.
ಹ್ಮ್ ಹ್ಮ್. ಹಾ. ಹಾ. ಹಾ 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 ಹೌದು.
ಇದು ಅದೇ ನೀವು ಚಪ್ಪರಕ್ಕೆ ಕೊಟ್ರೆ ತುಂಬಾ ಜಾಗ ತಿಂದು ಬಿಡ್ತದೆ ಇದು.
ಮತ್ತೆ ಇದಕ್ಕೆ ಈ ಹಗ್ಗದಿಂದ ಉಪಯೋಗ ಮಾಡಿದ್ರಿ ಅಲ್ಲ?
ಆ, ಇದು ಹೀಗೆ ಎಲ್ಲ ನೋಡಿ, ನೈಲನ್ ಹಗ್ಗ ಅಂತ ಒಂದು ಹಾಕಿದೆ.
ಕಟ್ಟಿ.
ಇನ್ನೊಂದು ನೋಡಿ, ಇದು ಟೈಲ್ಸ್ ನಲ್ಲಿ ಬಿಸಾಡುವಂತ ಹಗ್ಗಗಳು.
ಹಾ, ಟೈಲ್ಸ್ ಕಟ್ಟೋದು.
ಇದನ್ನ ಇದನ್ನೆಲ್ಲ ಹೆಕ್ಕೊಂಡು ಬರ್ತೇನೆ ನಾನು.
ಹಾ.
ಇದು ಮಾಡ್ಕೊಂಡು ಅದಕ್ಕೆಲ್ಲ ಜಾಯಿಂಟ್ ಕೊಡ್ತಾ ಇರ್ತೇನೆ.
ಅಲ್ಲ, ಚೆನ್ನಾಗಿ ಬರ್ತದ ಗೋಣಿಯಲ್ಲಿ?
ಇದು ಮಾಡಿ ಗೋಣಿ ಚೆನ್ನಾಗಿ.
ಎಷ್ಟು ಟೈಮ್ ಬರ್ತದೆ ಈ ಗೋಣಿ?
ಅದೇ ನಾನು ಹೇಳಿದಲ್ಲ, ನನಗೊಬ್ಬರು ಸ್ನೇಹಿತರು ಬಂದು ಹೇಳಿದ್ರು, ನಾನು ಮೊದಲು ಹಾಕಿದ ಅಕ್ಟೋಬರ್ಗೆ ಬೀಜ ನವೆಂಬರ್ಗೆ ಬೀಜ ಹಾಕಿ ಒಂದು ಕೊಯ್ಲು ತಗೊಂಡಾಗ ಎರಡನೇ ಸಲ ಬೀಜ ಹಾಕಬೇಕು ಒಂದು ನಿಮ್ಗೆ ಗೊತ್ತಲ್ಲ, ತರಕಾರಿ ಒಂದೇ ಎರಡು ಒಂದರಲ್ಲಿ ಹಾಕಬಾರ್ದು ಅಂತ.
ಹಾ. ಹೌದು.
ಆಗ ನಾನು ಅದನ್ನು ಮಣ್ಣನ್ನೆಲ್ಲ ತಿರುಗಿಸಿದೆ. ಅವ್ರು ಹೇಳಿದ್ರು ನೀವು ಸ್ವಲ್ಪ ಜಾಸ್ತಿ ಇಟ್ಟು ಕೊಡಿ ಅಥವಾ ಗೊಬ್ಬರ ಕೊಡಿ, ಇಲ್ಲದ್ರೆ ಸ್ವಲ್ಪ ಬರ್ಲಿಕ್ಕಿಲ್ಲ ಅಂತೇಳಿ.
ಹಾ. ಹಾ. ಹಾ.
ಅದೇ ಅವರದ ಒಂದು ಅಭಿಪ್ರಾಯ ತಕೊಂಡೆ, ಚೆನ್ನಾಗಿ ಬಂತದು.
ಹಾ. ಅಲ್ಲ, ಇದು ಅಲ್ಟ್ರಾಟೆಕ್ ಸಿಮೆಂಟ್ ನ ಚೀಲ. ಅವರಿಗೆ ಇಷ್ಟು ಅಡ್ವರ್ಟೈಸ್ಮೆಂಟ್ ಎಲ್ಲೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಚೀಲಗಳು ನೋಡಿ.
ಯಾರಾದ್ರೂ ಅಲ್ಟ್ರಾಟೆಕ್ ಸಿಮೆಂಟ್ ಎಕ್ಸಿಕ್ಯೂಟಿವ್ ಆಫೀಸರ್ ನೋಡ್ತಿದ್ರೆ ಇಂಜಿನಿಯರಿಂಗ್ ಚಾಯ್ಸ್ ಅಂತ ಹೇಳ್ತಾರೆ, ಆದ್ರೆ ಇದು ಅಗ್ರಿಕಲ್ಚರಿಸ್ಟ್ ನ ಚಾಯ್ಸ್ ಆಗಿದೆ.
ಆಯ್ತು.
ಹ್ಮ್.
ಇದು ಲೀಫ್ ಮೈನರ್ ಅಂತ ದೊಡ್ಡ ಅಟ್ಯಾಕ್ ಮಾಡುವಂಥದ್ದು ಒಂದು downy mildew leaf miner.
ಹಾ. ಹಾ.
ಫಸ್ಟ್ ತುಂಬಾ ಅಟ್ಯಾಕ್ ಆಯ್ತು, ನನಗೆ ಹೆದರಿಕೆ ಆಯ್ತು ಹೋಯ್ತು ಅಂತೇಳಿ.
ಹ್ಮ್ ಹ್ಮ್.
ಬರ ಲಕ್ ನನಗೆ ಒಂದು ಒಂದು ಇರುವೆ ಉಂಟು ಸರ್ ಇಲ್ಲಿ ಕಪ್ಪು. ಇದು ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಮೈಕ್ರೋ ಟೈಪ್ ಅಲ್ಲಿ ಅದರ ಲಾರ್ವಾ ಇದೆ.
ಹೌದೌದೌದು.
ಈ ಕಪ್ಪು ಇರುವೆಗಳು ಬಂದು ಇದನ್ನೇ ಹುಡುಕ್ತಾ ಹೋಗ್ತದೆ, ಆ ಎಲ್ಲಾ ಲಾರ್ವಾಗಳನ್ನು ತಿಂದು ಹಾಕ್ತದೆ.
ಹಾ. ಹಾ. ತಿಂತದೆ.
ಅಲ್ಲಿ ಕಂಟ್ರೋಲ್.
ಹಾ.
ನಾನು ಈ ಸಲ ಸ್ವಲ್ಪ ಕಂಡುಕೊಂಡದ್ದು ಆ ಇರುವೆ ನಿಮಗೆ ತೋರಿಸ್ತೇನೆ ನಾನು.
ಹಾ.
ಇಲ್ಲಿ ಬಹಳ ಇಷ್ಟು ಈಗ ಸ್ವಲ್ಪ ಹೋಗಿದೆ ಅದು.
ಕೆಂಪಿರುವೆಲ್ಲ ಅಲ್ಲ?
ಕೆಂಪು ಇರುವೆ, ಕೆಂಪು ಇರುವೆ ಬಂದ ನಂತರ ಆ ಕಪ್ಪು ಇರುವೆ ಆಯ್ತು. ಈಗ ಕೆಂಪು ಇರುವೆ ಆಲ್ರೆಡಿ ಬಂದಿದೆ ಅದಕ್ಕೆ.
ಹಾ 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 ಹಾ.
ಆ ಕಪ್ಪು ಇರುವೆ ಸ್ವಲ್ಪ ಕಾಣ್ತಾ ಇಲ್ಲ. ಬಹುಶಃ ಕೆಂಪು ಇರುವೆಗೂ ಕಪ್ಪು ಇರುವೆಗೂ ಸ್ವಲ್ಪ ಟ್ಯಾಶ್ ಇದು ಆಗೋದಿಲ್ಲ ಅಂತ ಕಾಣ್ತದೆ ನನಗೆ.
ಹಾ.
ಯಾವಾಗ ಕೆಂಪು ಇರುವೆ ಬಂತು ಆ ಕಪ್ಪು ಇರುವೆ ಹೋಯ್ತು.
ಹ್ಮ್ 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 ಹ್ಮ್
ಅದರಲ್ಲಿ ಏನೋ ಒಂದು ಉಂಟು ಅಂತ ಕಾಣ್ತದೆ. ಈಗ ಕಾಣ್ತಾ ಇಲ್ಲ, ತುಂಬಾ ಇತ್ತು ಅದು.
ಅಲ್ಲ, ಹಾ,
ಅದು ಈಗ ಅದು ಅದು ಅದರ ಕೆಲಸ ಅಂದ್ರೆ ಹುಡುಕ್ತಾ ಇರುದು.
ಈಗ ಯೆಲ್ಲೋ ಶೀಟ್ ಮತ್ತೆ ಗ್ರೀನ್ ಶೀಟ್ ಬಗ್ಗೆ ನಾನು ತುಂಬಾ ಹೇಳಿದ್ದೇನೆ. ನೀವೊಂದು ವಿವರಿಸಿ, ನಿಮ್ದೊಂದು ಅಭಿಪ್ರಾಯ.
ನೋಡಿ ನೋಡಿ ಕಾಣ್ತದಲ್ಲ ಎಷ್ಟು ಚೆನ್ನಾಗಿ ಅದನ್ನು ಆ ಹುಲ್ಲನ್ನೆಲ್ಲ ಹಿಡ್ಕೊಂಡು ಬಿಟ್ಟಿದೆ ಅದರೊಟ್ಟಿಗೆ ನೋಡಿ.
ಹ್ಮ್ ಹ್ಮ್ ಅಲ್ಲ, ಅದು ಹೇಗೆ ಏನು ಅನ್ನೋಂಥದ್ದು ಒಂದು ಜನರಲ್ ಆಗಿ.
ಇದು ಯಾವಾಗಲೂ ಈ ಕೀಟಗಳು ಹಳದಿ ಬಣ್ಣವನ್ನು ಆಕರ್ಷಿಸುತ್ತದೆ.
ಹಾ
ಈಗ ಹಳದಿ ಬಣ್ಣದಲ್ಲಿ ಇದೆ, ಕೆಲವೊಮ್ಮೆ ಅದಕ್ಕೆ ನೀಲಿ ಬಣ್ಣವೂ ಬೇಕು ನೋಡಿ.
ಹ್ಮ್
ಇಲ್ಲಿ ನೀಲಿ ಬಣ್ಣ, ಕೆಲವು ಕೀಟಗಳು ನೀಲಿಯನ್ನು ಕೂಡ ಆಕರ್ಷಿಸುತ್ತದೆ.
ಹಾ, ಅದಕ್ಕೆ ಅಂಟಿಸಿದಿರಿ.
ಅದಕ್ಕೆ ಮಿಕ್ಸ್ ಅಪ್ ಮಾಡಿ ಹಾಕಿದೆ ನಾನು, ಅಂಟಿಸಿದೆ.
ಏನ್ ಗಮ್ ಹಾಕಿದ್ರಿ ಅದಕ್ಕೆ?
ಗಮ್ಮಿಲ್ಲ, ಅದೇ ಬರ್ತದೆ. ನೀವು ಇಲ್ಲಿ ಚೇತನ ಅಗ್ರೋ ಕೆಮಿಕಲ್ಸ್ ಅಥವಾ ಇದರ ಕಡೆ ಹೋದ್ರೆ ಅದು ನೀವು ಕೊಡ್ತೀರಾ ಅಂತಲ್ಲ, ಹೌದು, ಇಂತಹ ಶೀಟ್ಗಳು ಸಿಗ್ತದೆ.
ಹಾ ಹಾ ಹಾ, ಹೌದೌದೌದು, ಅದಕ್ಕೆ ಗಮ್ ಇರ್ತದೆ.
ಗಮ್ ಅದೇ ಇದನ್ನು ಮೂರು ಮಾಡ್ಬೋದು, ಪಾರ್ಟ್ ಮಾಡಿ ಒಂದೇ ಹಾಕಿದ್ರೆ ಹೂಗೆ ಹಾಕಿದ್ರೆ ಆಯ್ತು, ಅವು ಕೀಟಗಳು ನೇರವಾಗಿ ಅಲ್ಲಿ ಹೋಗ್ತದೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಕರೆಕ್ಟ್. ಹೌದು, ಇದ್ರ ಹ್ಮ್
ಹಾ, ಇದು ನೋಡಿ, ಇದು ಯಾವಾಗಲೂ ಈ ಇಂತಹ ಇದು ಗಾರ್ಡನ್ ನಾವು ಈ ಸೋರೆ ಅಥವಾ ಇಂಥದಕ್ಕೆ ಈ ಹೂಜಿಗಳ ಕಾಟ ಜಾಸ್ತಿ ಇರ್ತದೆ. ಇದು ಹೂಜು ನೋಡಿ, ಈ ಹೂಜು ಆ ಇದನ್ನು ಇದರ ಒಂದು ಒಂದು ಸ್ಮೆಲ್ ಇರ್ತದೆ, ನೇರವಾಗಿ ಹೋಗುವಂಥದ್ದು ಇದಕ್ಕೆ ಬರ್ತದೆ.
ಹಾ ಹಾ ಹ್ಮ್ ಹಾ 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 ಹಾ
ಅದಕ್ಕೇನೋ ತಲೆಗೆ ಕೆಳಗೆ ಬೀಳ್ತದೆ. ಇದು ತುಂಬಾ ಆಗಿತ್ತು. ಈಗ ಇರುವೆ ಏನಾಗಿದೆ, ಈ ಕೆಂಪು ಇರುವೆ ಇದಕ್ಕೆ ಬಂದಿದೆ, ಇದನ್ನು ಅದು ತಿನ್ಲಿಕ್ಕಾಗಿ ಇದು ಬಂದಿದೆ ಕಾಂಟ್ಯಾಕ್ಟ್.
ಹಾ, ಅದನ್ ಓ, ಒಂದಕ್ಕೊಂದು ಕಾಂಟ್ಯಾಕ್ಟ್. ಹಾ
ಈ ಕೆಂಪು ಇರುವೆ ಬಂದ ಇಲ್ಲಿ ಇಲ್ಲಿವರೆಗೂ ತುಂಬಿತ್ತು, ಅಷ್ಟು ಹೂಜಿಯನ್ನು ಕಂಟ್ರೋಲ್ ಇದರೊಳಗೆ ಆಕರ್ಷಣೆ ಮಾಡಿಕೊಂಡಿದೆ ಕೇವಲ ಒಂದು ತಿಂಗಳಲ್ಲಿ.
ಹಾ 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 ಅಲ್ಲ, ಅದನ್ನು ತಿನ್ಕೊಂಡು ಖಾಲಿ ಮಾಡ್ತಾ ಇರ್ತದೆ.
ಈಗ ಒಂದು ಎಂಟು ದಿವಸ ಅಂತ ಈ ಕೆಂಪು ಇರುವೆ ಬಂತು, ಇದನ್ನೆಲ್ಲ ತಿಂತದೆ.
ಹಾ, ನಿಮ್ಗೆ ತೆಗೆಯುವ ಕೆಲಸ ಇಲ್ಲ.
ಅದೇ ಅದೇ ಖಾಲಿ ಮಾಡಿದೆ ಆವಾಗ.
ಎಂತ ವಿಶೇಷ ನೋಡಿ, ಅದಕ್ಕೆ ವಿಷ ಅದು, ಆದ್ರೆ ಕೆಂಪಿರೋಗೆ ಏನೂ ಆಗೋದಿಲ್ಲ ಅಲ್ಲ.
ಹೌದು, ಏನಾಗುವುದಿಲ್ಲ. ಈ ಪರಿಸರದಲ್ಲಿ ಆ ರೀತಿ ಚೈನ್ ಇದೆ, ನಮ್ಗೆ ಗೊತ್ತೇ ಆಗುದಿಲ್ಲ
ಹಾ, ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇನ್ನೊಂದು ಕ್ವಶನ್ ಸರ್, ನಂಗೆ ತುಂಬಾ ಜನರು ಏನ್ ಹೇಳ್ತಾರೆ ಅಂದ್ರೆ, ಸರ್ ಫುಲ್ಲು ಹುಳ ಬಂದ್ಬಿಟ್ಟಿದೆ, ನಂಗೆ ಒಂದಷ್ಟು ಟ್ರ್ಯಾಪ್ಗಳು ಕೊಡಿ ಅಂತ ಹೇಳ್ತಾರೆ. ಇದನ್ನು ಯಾವ ಟೈಮಲ್ಲಿ ಉಪಯೋಗ ಮಾಡಬೇಕು ಅಂತ ನೀವು ಹೇಳ್ತೀರಿ?
ಸರ್. ಯಾವಾಗಲೂ ಕೂಡ ರೋಗ ಬಂದ ನಂತರ ಮದ್ದು ತೆಗೆಯುವುದಕ್ಕಿಂತ ರೋಗ ಮರೋ ಬರದೇ ಇರುವ ಹಾಗೆ ನಿರೋಧಕವನ್ನು ತಗೊಳ್ಳುವುದು ಅತ್ಯಂತ ಸೂಕ್ತ ಅಥವಾ ಒಂದು ಬುದ್ಧಿವಂತಿಕೆ.
ಹಾ, ಹೌದು ಹೌದು, ಇದು ಹಾಗೆ ಕೆಲಸ ಮಾಡ್ತದೆ.
ಆ ಕೆಲಸ ನಾವು ಬೀಜ ಹಾಕಿದ ಕೂಡಲೇ ಒಂದೆರಡು ಟ್ಯಾಪ್ ಇಲ್ಲಿ ಹಾಕ್ಲೇಬೇಕಾಗ್ತದೆ.
ಹೌದು, ಕರೆಕ್ಟ್.
ಅಲ್ಲಿ ಹಾ ಹುಣ್ಣ ಹೂ ಬಿಟ್ಟದಂತ ಕೂಡ ಇದನ್ನು ತಂದು ಹಾಕ್ಬೇಕು, ಇದು ರೆಡಿ ಮಾಡ್ಬೇಕು.
ಇದು ರೆಡಿ ಮಾಡಬೇಕು, ಇಲ್ಲಾಂದ್ರೆ ಅದಕ್ಕೆ ತಂದು ಹಾ ಹಾ ಅಲ್ಲ, ಕರೆಕ್ಟ್ ಕರೆಕ್ಟ್.
ಹಾ ನೋಡಿ, ಇಲ್ಲಿ ನೋಡಿ ಗಾಯ ಮಾಡಿಕೊಂಡಿದೆ ಸ್ವಲ್ಪ, ಅಂದ್ರೆ ತುಂಬಾ ಇದ್ರೆ ಇದು ತಿಂದು ಹಾಕುದು. ಒಂದಿದ್ದ ಕಾರಣ ಇಲ್ಲಿ ನೋಡಿ ಇಲ್ಲಿ ಕಮ್ಮಿ ಇದೆ ಎಲ್ಲ, ಇದನ್ನು ಎಳ್ಕೊಳ್ತದೆ.
ಏನ್ ಹಾ
ಇಲ್ಲಿ ಅದನ್ನು ಇದು ಎಫೆಕ್ಟ್ ಮಾಡೋದಿಲ್ಲ ಅಷ್ಟು, ಅಷ್ಟೇ ಇರುವುದು ನೋಡಿ.
ಅಲ್ವಾ, ಹಾ
ಇಲ್ಲೊಂದು ನೋಡಿ, ಅದು ತಿಂಗಳಿಗೆ ನೋಡಿದೆ, ತುಂಬಾ ಇದ್ರೆ ಅದನ್ನು ಹೌದು ಅದು ಇದಾಗ್ತದೆ, ಹೆಲ್ದಿ ಆಗಿದೆ.
ಹಾ ಟ್ರೈ ಮಾಡಿದೆ ಅಲ್ಲ, ಕರೆಕ್ಟ್. ಆದ್ರೂ ಹೆಲ್ತಿ ಆಗಿದೆ, ಒಳ್ಳೆ ಹೀರೆಕಾಯಿ. ಎಷ್ಟು ಸಿಗ್ತದೆ ನಿಮಗೆ?
ಹಾ, ಒಮ್ಮೆ ಒಂದೊಂದು ಕೊಯ್ಲಿಗೆ ಒಂದು ಎರಡು ಕೆಜಿ ಮೂರು ಕೆಜಿ ಅಷ್ಟೆಲ್ಲ ಸಿಗ್ತದೆ.
ಅಲ್ವಾ, ಹೇಗಿದೆ ರೇಟ್ ಈಗ?
ಈಗ ಊರ ಹೀರೆಕಾಗಿ ಇಲ್ಲಿ ಎಂಬತ್ತು ರೂಪಾಯಿಗೆಲ್ಲ ಹೋಗ್ತದೆ.
ಹಾ
ಘಾಟಿದಾದ್ರೆ ಒಂದು ಅರವತ್ತೆಲ್ಲ ಹೋಗುವುದು. ಊರಿದ್ದು ಮತ್ತೆ ನಂದು ಅಂತ ಅಲ್ಲಿ ಕೂಡಲೇ ಸ್ವಲ್ಪ ರೇಟಿಗೆ ಕೊಟ್ಟು ಬಿಡ್ತಾರೆ ಅಂತೆಲ್ಲ.
ಹಾ ಅಲ್ಲ, ಕರೆಕ್ಟ್ ಕರೆಕ್ಟ್.
ಅಂಗಡಿ ಒಬ್ಬ ಹುಡುಗ ಇದ್ದಾನೆ, ಅವನು ಕೊಟ್ಟು ಬಿಡ್ತೇನೆ, ಅವನಿಗೆ ಏನಾದ್ರು ದುಡ್ಡು ಬರಲಿ ಅಂತೇಳಿ, ಸಾವಯವ ಅಂತೇಳಿ.
ಸಾವಯವ. ಹಾ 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 ಲೈವ್ ಕಾಣ್ತಿದೆಯಲ್ಲ.
ನೋಡಿ ನೋಡಿ ಇಲ್ಲಿ ಹೂಜಿ ಅಟ್ಯಾಕ್ ಮಾಡ್ತಾ ಇದೆ ನೋಡಿ, ನೋಡಿ ಲೈಕ್ ಅಂತ ನೋಡಿ, ಇದು ಹೂಜಿ, ಇದು ಅಲ್ಲೇ ಹೋಗ್ತದೆ, ಅಲ್ಲಿ ಇದಾಗ್ತದೆ, ಅಲ್ಲಿ ಅದು ಮತ್ತೆ ಕೊಳೆಯಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ.
ಹಾ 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 ಹೌದೌದು ಹೌದು ಹೌದು ಹೌದು.
ಇಲ್ಲಿ ಕೊಳೆತಂತ ಒಂದು ಇದೆ ನೋಡಿ, ನೋಡಿ ಇಲ್ಲಿ ಅದು ಮಾಡಿ ಅದು ಕೊಳೆತು ಬಿಟ್ಟಿದೆ, ಅದು ಅಟ್ಯಾಕ್ ಮಾಡ್ಕೊಂಡು ಮಾಡ್ಕೊಂಡು ಇದೆ.
ಹಾ, ಕೆಂಪಿರುವೆಗಳು ಇದೆ
ಈ ಒಂದು ಎಂತ ಒಂದು ಲಾಭ ಇದೆ, ಇನ್ನೊಂದು ಏನೋ ಆಗಿದೆ ಅಂದ್ರೆ ಆ ಕಪ್ಪು ಇರುವೆ ಕಾಣ್ತಾ ಇಲ್ಲ.
ಅಲ್ಲ?
ಇದು ಅಂದ್ರೆ ಯಾವಾಗಲೂ ಕೂಡ ಈ ಲೀಫ್ ಮೈನರ್ ಮತ್ತು ಡೌನಿ ಮಿಲ್ಡ್ಯೂ ಇದ್ರಲ್ಲಿ downy mildew system sir cut ಹಾಕ್ಬೇಕು ನೋಡಿ, ತುಂಬಾ ಇದೆ.
ಹಾ ಅಲ್ಲ, ಹಾ
ಅದು ಅಲ್ಲಿಂದಲೇ ಅದು ಕಂಟ್ರೋಲ್ ಆಯ್ತು. ಯಾವುದಕ್ಕೂ ಬರುವುದಿಲ್ಲ ಅಂತಿಲ್ಲ, ಆದ್ರೆ ನಾವು ಅದನ್ನು ಸ್ವಲ್ಪ ಅದೇ ಮೊದಲು ಅದೇ ನಾನು ಹೇಳಿದೆ, ನಿಮ್ಮ ಎಲ್ಲೋ ಟ್ರ್ಯಾಪ್ ಅಥವಾ ಬ್ಲೂ ಟ್ರ್ಯಾಪ್ ಹಾಕ್ಬೇಕಿದ್ರೆ ಗಿಡ ನಾಟಿ ಮಾಡುವಾಗಲೇ ಅದು ಹಾಕಿಬೇಕು. ರೋಗ ಬಂದ ನಂತರ ನಾವು ಹಾಕ್ತೇನೆ ಅಂತ ಹೇಳಿದ್ರೆ ಇದಿಲ್ಲ, ಮತ್ತೆ ಅದೇ ನಾವು ಪೆಸ್ಟಿಸೈಡ್ಸ್ ಹೋಗ್ಬೇಕಾಗ್ತದೆ ಅಥವಾ ಕೀಟ, ಅದು ತುಂಬಾ ಅಪಾಯ.
ಕರೆಕ್ಟ್. ಹೌದೌದು ಹೌದೌದು.
ಸಾಮಾನ್ಯವಾಗಿ ನಾನೊಂದು ಮೊದಲು ಈ ಜಾಗದಲ್ಲಿ ತೆಂಗು ಚಿಕ್ಕದಿತ್ತು, ನನಗೆ ಏನ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾ.
ನಾನು ಬಾಳೆ ಹಾಕಿದೆ.
ಹಾ.
ಬಾಳೆ ಹಾಕಿದ್ರೆ ಬಾಳೆಯನ್ನು ಅಳಿಸಿ ಹಾಕಿ ಸ್ವಲ್ಪ ಮೇಲೆ ಹೋದ ನಂತರ ಇಂಥ ಸ್ವಲ್ಪ ಸ್ವಲ್ಪ ಇದನ್ನು ಹಾಕ್ಲಿಕ್ಕೆ ಶುರು ಮಾಡಿದೆ ನಾನು.
ಹಾ.
ಈಗ ತೆಂಗು ಸಂಪೂರ್ಣ ಮೇಲವಾಗಿದೆ.
ಹಾ.
ಇದನ್ನು ಒಂದು ಐದು ವರ್ಷದಲ್ಲಿ ಸಾಮಾನ್ಯವಾಗಿ ಕ್ರಾಪ್ ಅನ್ನು ಬದಲು ಮಾಡ್ತಾರೆ, ಆದ ವಾತಾವರಣಕ್ಕೆ ತಕ್ಕಂತೆ ಮತ್ತು ಬೇಡಿಕೆ ತಕ್ಕಂತೆ ಅದನ್ನು ಬದಲು ಮಾಡ್ತಾ ಇರ್ತೇವೆ.
ಹಾ. ಹಾ ಹಾ ಹಾ.
ಈಗ ಇದರಲ್ಲಿ ಮತ್ತೆ ನಾನೀಗ ಮಳೆಗಾಲದಲ್ಲಿ ಇದು ನಮ್ಮ ಮುಳ್ಳು ಸೌತೆ ಹಾಕ್ಬೇಕಂತ.
ನಿಮ್ಮವರು ಕೃಷಿಯಲ್ಲಿ ಬಾರಿ ಕಡಿಮೆ ಇರುವಂಥದ್ದು, ಹೆಚ್ಚಾಗಿ ಬಿಸ್ನೆಸ್ ಅಲ್ಲಿ ಇರ್ತಾರೆ ಎಲ್ಲರೂ. ಆದ್ರೆ ನೀವು ಕೃಷಿ ಮಾಡ್ತಿದ್ದೀರಲ್ಲ, ನಿಮ್ಗೆ ಹೇಗಿದೆ ಸಪೋರ್ಟ್ಗಳು ನಿಮ್ಮ ಸಮುದಾಯದ ಮಧ್ಯದಲ್ಲಿ? ಮತ್ತೆ ನಿಮ್ಮ ಸ್ನೇಹಿತರು ಆ, ತುಂಬಾ ಜನರನ್ನ ಮಾಡ್ತಾ ಇದ್ದಾರೆ ಕೃಷಿ?
ಆದ್ರೆ ನನ್ನ ಒಂದು ಕೃಷಿ ಕುಟುಂಬದವನೇ, ನಮ್ಮ ತುಂಬಾ ಜಾ ಇದು ನಮ್ಮ ಫ್ಯಾಮಿಲಿಗೂ ಕೂಡ ಅದನ್ನು ಗದ್ದೆ ಎಲ್ಲ ಮಾಡ್ತಾ ಇದ್ದೆ.
ಹಾ. ಹ್ಮ್.
ಅದು ತುಂಬಾ ಈಗ ಒಂಥರ ಅಷ್ಟು ಲಾಭದಾಯಕ ಅಲ್ಲ ಕಾರಣ ನಿಲ್ಲಿಸ್ಬಿಟ್ಟೆ. ಮತ್ತು ಅದನ್ನು ನಮ್ಮ ನನ್ನ ತಂಗಿ ಅಂತ ತಮ್ಮಂದಿರಿಗೆಲ್ಲ ಹಂಚಿ ಹಾಕಿ ನನಗೆ ಬೇಕಾದಷ್ಟು ಇಟ್ಕೊಂಡಿದ್ದೇನೆ.
ಹಾ.
ಸೊ ಮೊದಲಿಂದಲೇ ನಾನು ತುಂಬಾ ಕೃಷಿಯಲ್ಲಿ ಇಂಟ್ರೆಸ್ಟ್ ಚಿಕ್ಕದಲ್ಲಿರುವಾಗಲೇ.
ಹಾ.
ನಂತರ ನಮ್ಮ ತಂದೆಯವರು ಕೂಡ ಹಾಗೇನೆ, ಅವರು ಬೇಗ ತೀರಿ ಹೋಗಿದ್ರು.
ಹಾ.
ನಂತರ ನನಗೆ ಈ ಕೃಷಿ ಅಂದ್ರೆ ಇಲ್ಲಿ ನಮ್ಮ ಶಿವಶಂಕರಾಯರೊಬ್ಬರು ಇದ್ರು, ಅವರು ಕೃಷಿಯಲ್ಲಿ ಪ್ರಗತಿ ಬರೈತೆ ಅಂತ ಹೇಳಿದವರು, ತುಂಬಾ ನಾಲೆಜ್ ಇತ್ತು ಅವರಿಗೆ.
ಹಾ. ಹಾ.
ಅವರು ನನ್ನನ್ನು ತುಂಬಾ ಸಂಪರ್ಕದಲ್ಲಿದ್ದರು.
ಹಾ.
ಹಾಗಾಗಿ ಅವರಿಂದ ನಾನು ತುಂಬಾ ಉತ್ತಮವಾದ ಅಂಶಗಳನ್ನು ಕಲಿತುಕೊಂಡಿದ್ದೆ. ಎಲ್ಲಿ ನೋಡಿದ್ರು ಹೊಸತು ತಂದು ಬೀಜ ಹಾಕುವುದು, ಹೊಸತು ಸ್ಟ್ರೈಟ್ ರೆಡಿ ಮಾಡಿ ನೋಡುದು ಅಂತೆಲ್ಲ ಮಾಡ್ತಾ ಇದ್ದೆ.
ಹಾ. ಹಾ.
ಸೊ ನನಗೆ ಬಿಸ್ನೆಸ್ ಇತ್ತು.
ಹಾ.
ಬಿಸ್ನೆಸ್ ಇದ್ದ ಕೂಡಲೇ ನಾ ಬಿಸ್ನೆಸ್ ಮಧ್ಯೆ ಎರಡು ಗಂಟೆ ನಾನು ಕೃಷಿಯಲ್ಲಿ ಸಮಯವನ್ನು ಉಪಯೋಗಿಸಿಕೊಂಡೇ ಮತ್ತೆ ಆ ಬಿಸ್ನೆಸ್ಗೆ ಹೋಗ್ತಾ ಇದ್ದೆ.
ಹಾ.
ಈಗಲೂ ಹಾಗೇನೆ.
ಹಾ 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 ಹಾ.
ಅದರಿಂದ ತುಂಬಾ ಅಲ್ಲ, ಇಲ್ಲಿ ತುಂಬವರು ಇದ್ದಾರೆ.
ಹಾ.
ನಮ್ಮ ಮುಸ್ಲಿಂ ಯುವಕರೆಲ್ಲ ಬಾಡಿಗೆ ಜಾಗ ತಕೊಂಡು ಕೃಷಿ ಮಾಡಿ ಇಂಥ ತರಕಾರಿ ಮಾಡಿ ಮಾರುವವರು ಇದ್ದಾರೆ ಇಲ್ಲಿ ಇದ್ದಾರೆ, ತಕೊಳ್ತಾರೆ.
ಹಾ. ಹಾ, ನಿಮ್ಮಿಂದ ಗೈಡೆನ್ಸ್ ತಗೊಳ್ತಾರ? ಹಾ.
ಅವರಿಂದ ನಾನು ತಗೊಳ್ತಾರೆ. ಅದೇ ಕೃಷಿಯಲ್ಲಿ ಯಾರು ದೊಡ್ಡವರಂತಿಲ್ಲ, ಎಲ್ಲರಿಂದಲೂ ಪಡ್ಕೊಳ್ಬೇಕು, ನಾವು ಕೊಡ್ಬೇಕು.
ಅಲ್ಲ.
ನಿನ್ನೆ ಒಬ್ಬನ ಜನಕ್ಕೆ ತರಿಸಿದೆ, ಗಂಗಾ ಗಂಗಾಧರ್ ಅಂತೇಳಿ, ಬನ್ನಪ್ಪ ಸ್ವಲ್ಪ ನನಗೆ ಒಂದು ಐಡಿಯಾ ಬೇಕು ಅಂತೇಳಿ.
ಹಾ. ಹಾ.
ಅವ್ರು ಒಂದು ಸ್ವಲ್ಪ ಐಡಿಯಾ ಕೊಟ್ಟು ಹೋದ್ರು.
ಹಾ ಹಾ ಹಾ.
ನಾನು ಹೋಗಿ ಅವರಿಗೆ ಕೊಡ್ತೇನೆ.
ಕರೆಕ್ಟ್ ಕರೆಕ್ಟ್.
ಕೃಷಿ ಪರಸ್ಪರ ಹೊಂದಾಣಿಕೆ ಮತ್ತು ಪರಸ್ಪರ ಅನುಭವವನ್ನು ಹಂಚುವುದರಲ್ಲೇ ಇರುವುದು.
ಹೌದು. ಬಣ್ಣ ಬಣ್ಣದ ಬದನೆ ಮಾಡಿದೆ ಸರ್, ಇದಕ್ಕೆ ಹೇಗೆ ಡಿಮಾಂಡ್ ಇದೆಯಾ?
ಹಾ ಸರಿ ಇದೆ. ಇದು ನಮ್ಮ ಇವರು ಉತ್ತರ ಕನ್ನಡದ ಉತ್ತರ ಉತ್ತರ ಭಾರತದ ನಮ್ಮ ಯು ಪಿ ಮತ್ತು ಬಿಹಾರದ ಕೂಲಿ ಆಳುಗಳಿದ್ದಾರೆ.
ಹಾ.
ಅವರು ತುಂಬಾ ಇಂಟ್ರೆಸ್ಟ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ, ಬಾರಿ ಖುಷಿ ಅವರಿಗೆ ಇದನ್ನು.
ಓ, ಯಾವ ವೆರೈಟಿ ಇದು?
ಇದು ನಾನು I I H R ಇಂದ ಅರ್ಕ ವೆರೈಟಿ, ಅದ್ರ ಹೆಸರು ಮರ್ತು ಹೋಯ್ತು ನನಗೆ.
ಹಾ.
ನಾನು ಕಳಸಲ ನಾನು ಬಿಳಿ ಬದನೆ ಮಾಡಿದ್ದೆ.
ಹಾ.
ನನ್ನ ತಂಗಿ ಬಂದು ಕೇಳಿದ್ರು, ನಿನ್ಗೆ ಗೊತ್ತಾ ಚೆನ್ನಾಗಿರುವಂತ ಕೆಂಪು ಮತ್ತು ಹಳದಿ ಬಣ್ಣ ಬಣ್ಣದ ಬದನೆ ಇದೆ, ಏನಾದ್ರೂ ನನಗೆ ಒಂದು ಗಿಡ ತೆಗೆದು ಕೊಡು ಅಂತೇಳಿ.
ಹಾ.
ನಾನು ಕೆಟ್ಲಕ್ಕನ್ನು ನೋಡಿದೆ ಅವ್ರದ್ದು.
ಹಾ.
ನಂತರ ಅದು ಮಧ್ಯದ ನೋಡಿ ಅದೊಂದು ರೌಂಡ್ ಇದೆ ನೋಡಿ ಅಲ್ಲಿ ಕಾಣ್ತದೆ ಅದು.
ಹಾ ಹಾ ಸರಿ, ನೋಡು ನೋಡು.
ಅದು ಎರಡನ್ನು ಹಾಕಿದೆ ನಾನು.
ಹಾ, ಭಾರಿ ದೊಡ್ಡ ದೊಡ್ಡದಾಗ್ತದೆ ಇದು.
ದೊಡ್ಡ ದೊಡ್ಡದಾಗ್ತದೆ, ತುಂಬಾ ದೊಡ್ಡದಾಗ್ತದೆ, ತುಂಬಾ ದೊಡ್ಡ ತುಂಬಾ ದೊಡ್ಡದಾಗಿದೆ, ಚೆನ್ನಾಗಿರ್ತದೆ.
ಅಲ್ಲ ನೋಡಿ, ಇದು ಭಾರಿ ದಪ್ಪ ಆಗಿದೆ. ಅಲ್ಲ? ಹಾ.
ಮತ್ತೆ ಇದು ರೋಗ ಜಾಸ್ತಿ ಇತ್ತು, ಇದಕ್ಕೆ ನಾನೊಂದು ಐಡಿಯಾ ಮಾಡಿದ್ದು, ತುಂಬಾ ಜಾಸ್ತಿ ಗಿಡ ಹಾಕಿದೆ, ಜಾಸ್ತಿ ಗಿಡ ಹಾಕಿಬಿಟ್ಟೆ.
ಹಾ. ಹಾ. ಹಾ.
ಯಾವುದು ರೋಗ ಸತ್ತು ಅದನ್ನು ಅಷ್ಟಕ್ಕೆ ಬಿಟ್ಟುಬಿಟ್ಟೆ.
ಹಾ, ತಲೆ ಕೆಡಿಸ್ಕೊಳ್ಳಿಲ್ಲ.
ಒಳ್ಳೆ ಗಿಡವನ್ನು ತೆಗೆದು ಇದು ಹಾಕಿದೆ, ಇದಕ್ಕಿನ್ನ ಹೇಗೂ ಈಗ ರೋಗ ಬರುವುದಿಲ್ಲ.
ಕರೆಕ್ಟ್. ಓಹೋ ಹೋ, ಎಲ್ಲ ಗ್ರೋ ಬ್ಯಾಗಲ್ಲೇ ಮಾಡೋದು.
ಅದು ಹೌದು. ಅದೇನಾಯ್ತು ಅಂದ್ರೆ ಅದು ನೋಡಿ, ಇದು ಚಿಕ್ಕದ ಅಂತ ಗಿಡ ತುಂಬಾ ಇದರಲ್ಲಿ ಇಲ್ಲಿ ಬಂದೆ ನೋಡಿ, ಸೇಮ್
ಹಾ. ಹಾ. ಹಾ, ಇದು ಅದೇ ವೆರೈಟಿಯಾ?
ಅದೇ ವೆರೈಟಿ ಗುಲ್ಲ.
ಅದೇ ವೆರೈಟಿ ಗುಳ್ಳ. ಅಲ್ಲ, ಹೇಗಿದೆ ಟೇಸ್ಟ್ ಎಲ್ಲ ಇದರದ್ದು?
ಹಾ, ಬಹಳ ಬಹಳ ಟೇಸ್ಟ್ ಇದೆ. ನನ್ನ ಅಂದಾಜು ಪ್ರಕಾರ ಮೊದಲು ನಾನು ಚಿಕ್ಕದಿರುವಾಗ ಮಾರ್ಕೆಟಿಂದ ನಾನು ತರ್ತಾ ಇದ್ದೆ, ತೊಗರಿಬೇಳೆ ಹಾಕಿ ನಮ್ಮ ತಾಯಿ ಅದರ ಪದಾರ್ಥ ಮಾಡ್ತಾ ಇದ್ರು, ಬಹಳ ರುಚಿ ಇತ್ತು.
ಅಲ್ಲ? ಹಾ. ಹಾ.
ಆಗ ಈಗ ನಂಗೆ ನೆನಪಾಯ್ತದು.
ಅಲ್ಲ?
ಮೊನ್ನೆ ತಾಯಿ ಹೇಳಿದ್ರು, ಅವತ್ತು ನೀವು ತರ್ತಾ ಇದೆಯಲ್ಲ
ಹಾ. ಒಳ್- ಒಳ್ಳೆ ಆಗಿದೆ ಇದರಲ್ಲಿ ಅಲ್ಲ?
ಒಳ್ಳೆ ಆಗಿದೆ. ಹೌದು ನೋಡಿ, ಇದೊಂದು ಅದಷ್ಟಕ್ಕೆ ಬೀಜ ಬಿದ್ದು ಹೋಗುವಂಥದ್ದು ಪಪ್ಪಾಯಿ.
ಹಾ ಹಾ ಹಾ
ನೋಡಿ, ಇದು ಪಪ್ಪಾಯಿ ಒಂದು ಇದೆ, ಅದರಷ್ಟೇ ಅದಕ್ಕೆ ಇದಕ್ಕೆ ರೋಗ ಬರುವುದಿಲ್ಲ.
ಹಾ
ಸೊ ನಾವೇ ನಾನೊಮ್ಮೆ ಥೈಲ್ಯಾಂಡ್ ರೆಡ್ ಲೇಡಿ ಹಾಕಿದ್ದೆ ಇಲ್ಲಿ ಒಂದು ಆಯ್ತು ಐವತ್ತು ಗಿಡ, ಒಂದು ನಾಲ್ಕೈದು ಸಾವಿರ ಕಳ್ಕೊಂಡೆ.
ಹಾ ಹಾ ಹೌದಾ? ರೋಗ ಅಂತ
ಆದ್ರೆ ಇದು ನೋಡಿ ತನ್ನಷ್ಟೇ ಆಗಿದೆ,
ಏನು ಬುಡದಲ್ಲಿ ಏನೂ ಇಲ್ಲ, ಕಸ ಬಿದ್ದಿದೆ ಅಲ್ಲ?
ಏನಿಲ್ಲ. ಹೌದೌದು ಕಪ್ಪ ನೋಡಿ, ಅದೇ ರೀತಿಯಲ್ಲಿ ನಮ್ಮ ಶ್ರೀಮತಿಯವರು ಇದು ಕುಂಬಳಕಾಯಿದು ಬೀಜ ಬಿಸಾಡ್ತಾರೆ.
ಆದ್ರೂ ಪಪ್ಪಾಯ ಆಗ್ಲಿ ಪ್ರಾರಂಭ ಆಗಿದೆ. ಹಾ
ಅಲ್ಲೆಲ್ಲ ಹೋಗಿ ಇಲ್ಲೆಲ್ಲ ಅಲ್ಲೆಲ್ಲ ನೋಡಿ ಎಲ್ಲ ಕಾಣ್ತಾ ಉಂಟು ತೆಂಗಿನ ಇದರಲ್ಲೆಲ್ಲ ನೋಡಿ.
ಹಾ ಹೌದೌದೌದು.
ಅವನು ನಾಲ್ಕೈದು ಒಂದು ಐದು ಹತ್ತು ಕುಂಬಳಕಾಯಿ ಆಯ್ತು.
ಹಾ ಕರೆಕ್ಟ್ ಕರೆಕ್ಟ್.
ಪುನಃ ಕಾಶಿ ಹಲ್ವೆಲ್ಲ ಮಾಡಿದಲ್ಲ,
ಅದನ್ನು ಇದನ್ನು ಮಾಡ್ಲಿಕ್ಕೆ ಕಷ್ಟ.
ಕಷ್ಟ.
ಅದಕ್ಕೇನಾದ್ರೂ ನಾವು ಗಿಡ ಮಾಡಿ ಅಲ್ಲ ಕೆಲವು ಸಲ.
ಹೌದು ಹೌದು, ಅಂದ್ರೆ ಸುಸ್ಥಿರ ಅಂತ ಹೇಳುವಂತಹ ಕೃಷಿ ಅದೇ, ಅದರಷ್ಟೇ ಹಾಕಿ ಬಿಡುದು.
ಹೌದೌದು ಹೌದು. ಓ ಇದು ಇದು ಹಾಕಿದಿರಲ್ಲ.
ಮುಳ್ಳು ಸೌತಿದೆ ಸರ್, ಇದು ಬಹಳ ಬೇಗ ಆಗುವಂಥದ್ದು.
ಓ ಹಾ
ಮೂವತ್ತು ಮೂವತ್ತೆರಡು ದಿವಸದಲ್ಲಿ ಫಸಲು ಕೊಡ್ತದೆ.
ಹಾ
ಮೊನ್ನೆ ಒಂದು ಐವತ್ತು ಅರವತ್ತು ಕೆಜಿ ಅಷ್ಟು ಸಿಕ್ಕಿತ್ತು.
ಹಾ
ಒಂದು ತಿಂಗಳಲ್ಲಿ ಗಿಡ ಹಾಲಾಗಿ ತೆಗೆದು ಮತ್ತೆ ಬೇರೆ ಏನಾದರೂ ಹಾಕಿಬಿಡ್ಬೇಕು.
ಇನ್ನು ಹಾಕ್ಬೇಕಾ?
ಇದು ಎರಡನೇ ಫಸಲು. ಇದರ ಮೊದಲು ಇನ್ನೊಂದು ಹಾಕಿದ್ದೆ ನಾನು, ಕಪ್ಪು ವೈಟು, ತುಂಬಾ ವೈಟು, ಬಹಳ ಚೆನ್ನಾಗಿತ್ತು.
ಹಾ ವೈಟ್ ಇದು. ಓ ಇದನ್ನು ತಿನ್ಲಿಕ್ಕೆ ಉಪಯೋಗ ಮಾಡ್ತಾರಂತ ಹೆಚ್ಚಾಗಿ.
ಹೌದು, ಎಲ್ಲ ತಿನ್ನೋದು. ಇಲ್ಲಿ ದೊಡ್ಡದೊಂದು ಇರಬೇಕು.
ಹಾ ಇದ್ರದ್ದು ಮುಗಿತಾ ಬಂತ?
ಮುಗೀತಾ ಬಂತು.
ಉಂಟಾ? ಓ ತೋರಿಸಿ ನೋಡ.
ಹೌದು, ಇಲ್ಲ ಮುಗೀತಾ ಬಂತು ನೋಡಿ. ಇದೊಂದು ಕೊಡಿ, ತಿಂದು ಬಿಡಿ.
ಓ
ಇದು ಕ್ಲೀನ್ ಇದೆ, ಏನು ಹೆದರಬೇಡಿ, ಯಾವುದೇ ಒಂದು ಇದಿಲ್ಲ.
ಅಲ್ಲ ಅಲ್ಲ.
ಈಗ ಕಚ್ಚಿ ತಿನ್ಬೋದು ನೀವು. ನೀರನ್ನು ನಾನು ಹೀಗೆ ಕೊಡ್ತೇನೆ. ಅದು ತೊಡೆದು ಮೂವತ್ತೈದು ದಿವಸದಲ್ಲಿ ದೊಡ್ಡದೊಂದಿದೆ ಸರ್, ಅಲ್ಲಿ ಬನ್ನಿ.
ಹಾ ಎಷ್ಟು ಟೈಮಲ್ಲಿ ಆಗ್ತದೆ ಇದು? ಓ ಹಾ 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 ಹಾ
ಮೂವತ್ತೈದು ದಿವಸದಲ್ಲಿ ನಮಗೆ ಇದು ಫಸಲು ಸಿಗ್ತದೆ. ಇನ್ನೊಂದು ಹಸಿರು ಬರ್ತದೆ, ಅದು ನಲವತ್ತೈದು ದಿವಸ ಆಗ್ತದೆ. ಇದರ ಮೊದಲು ಹಸಿರು ಆಗ್ತದೆ ಸರ್. ಇದು ಪ್ರತಿ ಗಿಡದ ಮಧ್ಯೆ ಇಂತಹ ಗೊಂಡೆ ಹೂವಿನ ಗಿಡಗಳನ್ನು ಹಾಕುವುದರಿಂದ ನಾವು ಅದೇ ನಾವು ನೀವು ಹೇಳಿದ್ರಲ್ಲ, ರೋಗ ಬರೋ ಬಂದ ನಂತರ ಹಾಕುವುದಲ್ಲ, ಮೊದಲೇ ಹಾಕಿದ್ರೆ ರೋಗ ಎಲ್ಲ ಕೀಟಗಳು ಇದಕ್ಕೆ ಆಕರ್ಷಣೆ ಮಾಡ್ಕೊಂಡು ನೋಡಿ, ಇಲ್ಲಿ ಕೀಟಗಳ ಆಕರ್ಷಣೆ ಮಾಡ್ಕೊಂಡಿದೆ.
ಹ್ಮ್ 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 ಹಾ ಹಾ
ಆಗ ಅದಕ್ಕೆ ಹೋಗ್ತಾ ಇಲ್ಲ, ಡೈವರ್ಟ್ ಆಗ್ತದೆ, ಆಕರ್ಷಣೆ ಆಗ್ತದೆ, ಶೀಟ್ಗಳನ್ನ ಹಾಕ್ತದೆ.
ಅಂದ್ರೆ ಡೈವರ್ಟ್ ಆಗ್ತದೆ ಅದು. ಓ ಹಳದಿಗೆ ಆಕರ್ಷಣೆ ಆಗೋದು. ಅದಕ್ಕೆ ಆ ಕಂಪನಿಯವರು ಹಳದಿ ಶೀಟ್ಗಳನ್ನು ಹಾಕಿ ಅಂದ್ರೆ ಅವರು ಸ್ಟಡಿ ಮಾಡಿದ್ದಾರೆ.
ಎಲ್ಲಾ ಕೀಟಗಳು ಹಳದಿಯನ್ನು ಆಕರ್ಷಿಸ್ತದೆ, ಅದಕ್ಕೆ ಬರ್ತದೆ.
ಓ
ಆಗ ಡೈವರ್ಟ್ ಆಗಿ ಕೀಟ ಕೀಟಗಳಿಗೆ ಕೆಲಸ ಬೇಕಾದಷ್ಟು ಇಳಿ ಸಿಗ್ತದೆ, ಅಲ್ಲಿ ಹೋಗುದಿಲ್ಲ.
ಹೌದು ಅಲ್ಲ, ಸುಲಭದಲ್ಲಿ ಸಿಗುವಾಗ ಅದು ಕಷ್ಟಪಡ್ಲಿಕ್ಕೆ ತಯಾರಿರುವುದಿಲ್ಲ.
ಸೊ ತಯಾರಿಲಿರುವುದಿಲ್ಲ ಎಲ್ಲರೂ ಹಾಗೇನಲ್ವಾ.
ಕರೆಕ್ಟ್. ಹೌದೌದೌದು.
ಈ ವೆರೈಟಿ ತುಂಬಾ ವೆರೈಟಿ. ಇದು ಅರ್ಕ ಬಾನು ಅಂತೇಳಿ I H R ಇಂದಲೇ ತರಿಸಿದ್ದೆ ನಾನು.
ಹಾ
ಚೆನ್ನಾಗಿದೆ. ಇದನ್ನ ಹಾಗೆ ಇನ್ನೊಂದು ಕೆಲಸ ಮಾಡ್ಬೋದು, ಇನ್ನು ಹೊಸ ಗಿಡ ಮಾಡ್ಬೇಕಾಗಿಲ್ಲ.
ಹಾ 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 ಅಲ್ಲ.
ಇಲ್ಲಿಂದ ಕಟ್ ಮಾಡಿದ್ರೆ ಇನ್ನು ಬೇರೆ ಬರ್ತದೆ. ಇನ್ನೊಂದು ಗ್ಲಾಸಿಗೆ ಹಾಕಿಬಿಟ್ರೆ ಹೊಸ ಗಿಡ ಆಗ್ತದೆ, ತೆಗೆದು ಇದನ್ನು ಹಾಕಿ ಬಿಡ್ಬೋದು. ಆಲ್ರೆಡಿ ನಾನು ಎರಡು ಹಾಕಿದ್ದೇನೆ, ಮತ್ತೆ ತೋರಿಸ್ತೇನೆ.
ಓ ಹೋ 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 ಎಷ್ಟು ಗಿಡ ಬೇಕಾದ್ರೂ ಮಾಡ್ಲಿಕ್ಕೆ ಆಗ್ತದೆ ಅದರಲ್ಲಿ ಅಲ್ಲ?
ಎಷ್ಟು ಗಿಡ ಬೇಕಾದ್ರೆ ಇಲ್ಲಿ ಮಾಡ್ಬೋದು ನೋಡಿ. ಇಲ್ಲಿ ಕಟ್ಟಾಯ್ತು, ಇಲ್ಲಿ ಬರ್ಬೋದು.
ಹಾ ಇದನ್ನು ಹಗ್ಗ ಉಪಯೋಗ ಮಾಡಿದಿರಲ್ಲ ಇದಕ್ಕೆ?
ಇದು ಕೂಡ ಹಾಗೆ ನೋಡಿ, ಇದು ಒಂದು ಚಪ್ಪರದಲ್ಲಿ ಹಾಕೊಂದು ಜಾಗ ನಾಲ್ಕು ಚಪ್ಪರದ ಜಾಗದಲ್ಲಿ ನಾಲ್ಕು ಮಾಡಿದೆ ನೋಡಿ.
ಹಾ ಮಾಡಿದಿರಲ್ಲ ಆ ಕಡೆ ಎರಡು ಸೈಡಲ್ಲಿ.
ಎರಡು ಕಡೆ ಇಲ್ಲಿ ನೋಡಿ, ದೊಡ್ಡ ದೊಡ್ಡದಿದೆ, ಇದಕ್ಕಿಂತ ದೊಡ್ಡದು ಒಂದು. ಇದು ಅರ್ಧ ಐವತ್ತು ಗ್ರಾಮ್, ಇದು ಐನೂರು ಗ್ರಾಮಿನಿಂದ ಆರ್ನೂರು ಗ್ರಾಮ್ ವರೆಗೆ ಬಂದದ್ದು ಇದೆ ಈ ಸಲದ್ದೇ.
ಹಾ ಅಲ್ಲ. ಓ ಹೋ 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 ಹಾ ಅಲ್ಲ.
ಒಂದು ಎರಡೇ ಒಂದು ಕೆಜಿಯಲ್ಲಿ ಅಷ್ಟು ದೊಡ್ಡ ಸುದ್ದ ತಗೊಂಡು ಹೋಗ್ತಾರೆ.
ಹಾ ತಗೊಂಡು ಹೋಗ್ತಾರ ಜನ?